ಚಂದನ ಕ್ರಿಯೇಷನ್ಸ್ ಹೊಲತಾಡು ಅರ್ಪಿಸುವ ಸಿದ್ಧಗಿರಿ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಶಾರದಾ ಕ್ರಾಸ್, ಶಿವಗಂಗೆ, ನೆಲಮಂಗಲ ತಾಲೂಕು. ಶಿವಗಂಗೆಯ ಸುತ್ತಮುತ್ತಲಿನ ಗ್ರಾಮಸ್ಥರು ಮತ್ತು ಭಕ್ತಾದಿಗಳ ಸಹಕಾರದಿಂದ ಶ್ರೀ ಮಹಾಗಣಪತಿಯವರ 29ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಎಲ್ಲರಿಗೂ ಹೃದಯ ತುಂಬಿದ ಸ್ವಾಗತ, ಸುಸ್ವಾಗತ. ಆತ್ಮೀಯರೇ, ಶಾರದಾ ಕ್ರಾಸ್ನಲ್ಲಿ ಕಳೆದ 29 ವರ್ಷಗಳ ಹಿಂದೆ ಪ್ರಾರಂಭಿಸಿದ ಈ ಒಂದು ವಾರ್ಷಿಕೋತ್ಸವ ಕಾರ್ಯಕ್ರಮವು ಸುತ್ತಮುತ್ತಲಿನ ಎಲ್ಲ ಗ್ರಾಮದ ಭಕ್ತಾದಿಗಳು, ಸಾರ್ವಜನಿಕರು ಮತ್ತು ಅಕ್ಕಪಕ್ಕದ ಎಲ್ಲರ ನೆರವಿನಿಂದ ನಿರಂತರವಾಗಿ ಈ ಒಂದು ವಾರ್ಷಿಕೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಿಕೊಂಡು ಬರುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಹೊನ್ನಮ್ಮಗವಿ ಮಠದ ಪರಮಪೂಜ್ಯ ಶ್ರೀ ಶ್ರೀ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ದಿವ್ಯ ಆಶೀರ್ವಾದ ಹಾಗೂ ಹೊಸಪಾಳ್ಯ, ಶಿವಗಂಗೆ, ಗೊಟ್ಟಿಕೆರೆ, ಗೊಟ್ಟಿಕೆರೆ ಪಾಳ್ಯ, ಹಾವೇರಹಳ್ಳಿ, ಮಾಚನಹಳ್ಳಿ, ಬರಗೇನಹಳ್ಳಿ, ಹೊನ್ನೇನಹಳ್ಳಿ, ಎಚ್.ವಿ. ಪಾಳ್ಯ, ಶಿವಾನಂದ ನಗರ, ಗಂಗೇನಪುರ, ಗೌರಾಪುರ, ಶ್ರೀಪತಿಹಳ್ಳಿ, ಹೀಗೆ ಸುಮಾರು ಶಿವಗಂಗೆಯ 20ಕ್ಕೂ ಹೆಚ್ಚು ಹಳ್ಳಿಗಳ ಭಕ್ತಾದಿಗಳು, ಗ್ರಾಮಸ್ಥರು ಶ್ರೀ ಸ್ವಾಮಿಯ ದರ್ಶನಕ್ಕೆ ಬರುತ್ತಾರೆ. ವಾರ್ಷಿಕೋತ್ಸವ ದಿನದಂದು ಶ್ರೀ ಸ್ವಾಮಿಯವರಿಗೆ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ ಹಾಗೂ ಹೋಮ ಹವನಾದಿಗಳ ಮೂಲಕ ಶ್ರೀ ಸ್ವಾಮಿಯನ್ನು ಸಂತೃಪ್ತಗೊಳಿಸಲಾಗುತ್ತದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಹಳ್ಳಿಗಳ ಜನರು ಕೂಡ ಭಾಗವಹಿಸಿ ಶ್ರೀ ಸ್ವಾಮಿಯ ದರ್ಶನ ಭಾಗ್ಯವನ್ನು ಪಡೆದು ಪುನೀತರಾಗುತ್ತಾರೆ. ಈ ಬಗ್ಗೆ ಯುವಕರಲ್ಲಿ ಹಾಗೂ ರೈತ ಮಿತ್ರರಲ್ಲಿ ಉತ್ಸಾಹವಿದೆ. ಈ ಒಂದು ಕಾರ್ಯಕ್ರಮವನ್ನು ಮಾಡುವುದು ತಮ್ಮ ಮನೆಯ ಕಾರ್ಯಕ್ರಮವೆಂದೇ ಭಾವಿಸಿ ಬೆಳಗಿನಿಂದ ಸಂಜೆಯವರೆಗೆ ಈ ಕಾಯಕದಲ್ಲಿ ತೊಡಗುತ್ತಾರೆ. ಈ ಬಗ್ಗೆ ರೈತರುಗಳು ಹಾಗೂ ಗ್ರಾಮಸ್ಥರ ಅನಿಸಿಕೆ.
29ನೇ ವರ್ಷದ ಗಣಪತಿ ವಾರ್ಷಿಕೋತ್ಸವ ಪ್ರತಿ ವರ್ಷದಂತೆ ಈ ವರ್ಷನೂ ನಡ್ಕೊಂಡು ಹೋಗ್ತಾ ಐತೆ. ಈ ಪ್ರಸಾದ ವ್ಯವಸ್ಥೆ ಚೆನ್ನಾಗಿ ಮಾಡೋರೆ. ಅದರಿಂದ ಭಕ್ತಾದಿಗಳು ಸಹಕರಿಸಿ ಪ್ರತಿ ವರ್ಷದಂತೆ ಈ ಬಾರಿನೂ ಬಂದು ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾವ್ರೆ.
ಸಾಹೇಬ್ರು.
ಸಿದ್ಧಿವಿನಾಯಕ ಸ್ವಾಮಿ ನಮ್ಮ ಸುತ್ತಮುತ್ತ ಎಲ್ರಿಗೂ ಒಳ್ಳೆ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೇನೆ. ಈ ವರ್ಷ ಇನ್ನೂ ವಿಶೇಷ ಅಂದರೆ ನಮ್ಮ ಗುರುಗಳು ಸಿಕ್ಕಿರೋದು, ಅವ್ರ ಜೊತೆ ಪ್ರಸಾದ ಸೇವನೆ ಮಾಡಿರೋದು ತುಂಬ ಒಳ್ಳೇದಾಗ್ತಾಯಿದೆ.
ಸರ್ ಮಾಡಿ.
ಗುರುಗಳ ಆಶೀರ್ವಾದ ನಮಗಿರಲಿ ಅಂತ ಕೇಳ್ಕೊತೀನಿ.
ಆಯ್ತಾ? 29ನೇ ವಾರ್ಷಿಕೋತ್ಸವ ಇವತ್ತು ಅದ್ದೂರಿ ಗಣೇಶ ಇದು 29ನೇ ವರ್ಷದ್ದು ಏನು ವಾರ್ಷಿಕೋತ್ಸವ ಪ್ರತಿ ವರ್ಷ ನಡ್ಕೊಂಡ್ ಬರ್ತಾನೆ ಇದೆ.
ವಾರ್ಷಿಕೋತ್ಸವ.
ಭಕ್ತಾದಿಗಳು ಸುತ್ತಮುತ್ತ ಹಳ್ಳಿಗಳು 8-10 ಹಳ್ಳಿಯಿಂದ ಇಲ್ಲಿಗೆ ಬರ್ತಾರೆ. ಎಲ್ಲ ಪ್ರಸಾದ ವಿನಿಯೋಗ ಇರ್ತದೆ. ಆ ಸ್ಕೂಲ್ ಮಕ್ಕಳಿಗೆ ಪ್ರತಿ ವರ್ಷನೂ ಇಲ್ಲಿ ಊಟದ ವ್ಯವಸ್ಥೆ ಇರ್ತದೆ. ಹಂಗಾಗಿ ಇವತ್ತು ನಮ್ಮ ಗುರುಗಳ ಜೊತೆ ಇದ್ಕೊಂಡು ಮಾತಾಡೋಕೆ ಒಂದು ಎರಡು ಅವಕಾಶ ಕೊಟ್ಟರು, ಅವ್ರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.
29ನೇ ವರ್ಷದ ವಾರ್ಷಿಕೋತ್ಸವ ನಡೀತಾ ಇದೆ. ಶಿವರಾತ್ರಿ ಕಳೆದ ಒಂದು ವಾರಕ್ಕೆ ಈ ಕಾರ್ಯಕ್ರಮ ಇರುತ್ತೆ. ಪ್ರತಿ ವರ್ಷದಂತೆ 29ನೇ ವರ್ಷದಲ್ಲಿ ನಡೀತದೆ.
ಹುಟ್ಟುಹಬ್ಬದ ಹಾರ್ದಿಕ ಆರ್ಥಿಕ ಶುಭಾಶಯಗಳು.
ಅದ್ದೂರಿ ಉತ್ಸವ ಮತ್ತೆ ಇಲ್ಲಿ ಎಲ್ಲಾ ಭಕ್ತಾದಿಗಳಿಗೂ ಅನ್ನದಾನೋತ್ಸವ ನಿತ್ಯ ನಡೀತಾನೆ ಇರ್ತದೆ.
ಏ ಬಿಡಲೇ ಸಾ, ಅಲ್ಲಿ ಪ್ರತಿಯೊಂದು ಮಾಡ್ಬೇಕಂತ.
ಶ್ರೀ ಮಹಾಗಣಪತಿ ಶಾರದಾ ಟ್ರಸ್ಟ್ ಶಿವಗಂಗೆಯಿಂದ 29ನೇ ವರ್ಷದ ವಾರ್ಷಿಕೋತ್ಸವವನ್ನು ಪ್ರತಿ ವರ್ಷದಂತೆ ಈ ಬಾರಿ ತುಂಬ ವಿಜೃಂಭಣೆಯಿಂದ ಮಾಡಿರ್ತೇವೆ. ಅದರಲ್ಲಿ ಮುಖ್ಯವಾಗಿ ಸ್ವಾಮಿಯವರಿಗೆ ಮುತ್ತಿನಿಂದ ಮಾಡಿದಂಥ ಅಲಂಕಾರ, ಅದ್ರ ಜೊತೆಯಲ್ಲಿ ಥರ ಡೆನ್ ಆಕಾರದಲ್ಲಿ ಮಾಡಿರುವಂಥ ಒಂದು ಮತ್ತೆ ಹೂವಿನ ಅಲಂಕಾರ ಮಾಡಿರೋದು. ಈ ಸರಿ ತುಂಬ ಜನ ಬಂದಿರ್ತಾರೆ. ಸುಮಾರು ಒಂದು ಸ್ಕೂಲ್ ಹುಡುಗರು ಮಿನಿಮಮ್ ಏನಿಲ್ಲ ಅಂದ್ರೂ ಒಂದು 700ರಿಂದ 800 ಸ್ಕೂಲ್ ಹುಡುಗರು ಬಂದಿದ್ದಾರೆ. ಪ್ಲಸ್ ಎಕ್ಸ್ಟರ್ನಲ್ ಜನ, ಸುತ್ತಮುತ್ತ ಹಳ್ಳಿ ಜನ ಬಂದಿದ್ದಾರೆ. ಸುಮಾರು ಏನಿಲ್ಲ ಅಂದ್ರೂ 500-600 ಜನ ಹಳ್ಳಿ ಜನ ಬಂದಿದ್ದಾರೆ. ಒಟ್ಟಾರೆ 1,500 ಜನ ಬಂದು ದೇವರ ದರ್ಶನ ಪಡೆದು ಜೊತೆಲಿ ಅನ್ನ ದಾಸೋಹ ಸಹ ಮಾಡಿರ್ತಾರೆ. ಅನ್ನ ದಾಸೋಹದಲ್ಲಿ ಒಳ್ಳೆ ಊಟ ಎಲ್ಲ ಮಾಡಿದ್ದಾರೆ. ಪಾಯಸ ಇತ್ತು, ಬೂಂದಿ ಇತ್ತು, ಮತ್ತೆ ಎಲ್ಲ ಥರದ ಊಟದ ವ್ಯವಸ್ಥೆ ಇತ್ತು. ತುಂಬ ಚೆನ್ನಾಗಿ ನಡೆದು ಬಂದಿದೆ ಇವತ್ತು.
ದೇವಸ್ಥಾನದಲ್ಲಿ ಈ ಸಲ ಮುಂದಕ್ಕೆ ದೇವರು ಮತ್ತೆ ಇದು ಮಾಡಿಬಿಟ್ಟು ನಾವು ಹೊಸಾದು ದೇವಸ್ಥಾನ ಮಾಡೋಣ ಅಂತ ಇದು ಮಾಡ್ಕೊಂಡಿದ್ದೀವಿ. ದಯವಿಟ್ಟು ಜನಗಳು, ತುಂಬ ಜನಗಳು ಬಂದು ಒಂದು ಸ್ವಲ್ಪ ದೇವ್ರಿಗೆ ಸಹಾಯ ಮಾಡಬೇಕು ಅನ್ನೋದೊಂದು ನಮ್ಮ ಇದು ಸರ್
ಮನವಿ.
ದೇವಸ್ಥಾನದ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ 29ನೇ ವರ್ಷ ಎಲ್ಲ ಗ್ರಾಮಸ್ಥರು, ಹೊಸಪಾಳ್ಯ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಸೇರಿ ಇದು ಭಕ್ತಾದಿಗಳೇ ಮಾಡುವಂಥ ಒಂದು ವಿಜೃಂಭಣೆಯ ಒಂದು ಸಮಾರಂಭ. ಈ ಸಮಾರಂಭಕ್ಕೆ ಸಾವಿರಾರು ಜನ ಬಂದಿದ್ದಾರೆ. ತುಂಬ ಚೆನ್ನಾಗಾಗಿದೆ, ಚೆನ್ನಾಗಿ ನಡೀತಾನೂ ಇದೆ. ಇನ್ನು ಮುಂದೆ ಹೀಗೆ ನಡೀತಾ ಇರಬೇಕು ಅನ್ನೋದು ನಮ್ಮ ಚಿಂತನೆ. ಅದರಿಂದ ಈ ವರ್ಷ ನಾವು ಚಿಂತನೆ ಮಾಡಿರೋ ಪ್ರಕಾರ ನೆಕ್ಸ್ಟ್ ಮುಂದಿನ ವರ್ಷದಲ್ಲಿ ಒಂದು ಟ್ರಸ್ಟ್ ಮಾಡಿ ಈ ಟ್ರಸ್ಟಿನ ಮುಖಾಂತರ ಈ ಕಾರ್ಯಕ್ರಮಗಳನ್ನೆಲ್ಲ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತೇಳಿ ಎಲ್ಲ ಗ್ರಾಮಸ್ಥರು ತೀರ್ಮಾನ ಮಾಡಿರ್ತಾರೆ. ಮುಂದಿನ ದಿನಗಳಲ್ಲಿ ಚೆನ್ನಾಗಿ ಇನ್ನು ಇದಕ್ಕಿಂತಲೂ ವಿಜೃಂಭಣೆಯಿಂದ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗೂ ಅನ್ನದಾಸೋಹ ಕಾರ್ಯಕ್ರಮ ಭಾಳ ಚೆನ್ನಾಗಾಗಿದೆ. ಎಲ್ಲರೂ ತುಂಬ ಇಷ್ಟಪಟ್ಟು ಪ್ರಸಾದ ಸವಿದಿದ್ದಾರೆ. ಹಾಗೆ ಮುಂದೆ ಇದೇ ರೀತಿ ದೇವಸ್ಥಾನದ ಮತ್ತು ಇಂಪ್ರೂವ್ಮೆಂಟನ್ನು ಮಾಡಬೇಕು ಅಂತ ಎಲ್ಲರಲ್ಲೂ ದಯವಿಟ್ಟು ಎಲ್ಲ ಅಕ್ಕಪಕ್ಕದ ಗ್ರಾಮಸ್ಥರು ನಮ್ಮ ಮನವಿಗೆ ಸ್ಪಂದಿಸಿ ಇದಕ್ಕೆ ಅವರು ನಮಗೆ ಸಹಾಯ ಮಾಡಬೇಕು ಅಂತೇಳಿ ಈ ಮೂಲಕ ಕೇಳ್ಕೊತಾ ಇದ್ದೀವಿ. ಇದು ಜಾಗ ಯಾರ್ದು ಅಂದರೆ ನಮ್ಮ ನಮ್ಮ ಹೊಸಪಾಳ್ಯದ್ದು, ನಮ್ಮ ಇವ್ರದ್ದೇನೆ. ಇದು 29 ವರ್ಷದಿಂದ, ಅಂದರೆ ಮೊದಲನೇ ವರ್ಷದಲ್ಲಿ ಮೀಸೆ ಕೆಂಪಣ್ಣ ಅಂತೇಳಿ ಶಿವಗಂಗೆಯಲ್ಲಿ ಸೈಕಲ್ ಶಾಪ್ ಇಟ್ಕೊಂಡಿದ್ರು. ಇವತ್ತು ಅವ್ರ ವಂಶಸ್ಥರೆಲ್ಲ ಇದ್ದಾರೆ, ಬರ್ತಾರೆ, ಇವತ್ತು ಸಹಾಯ ಮಾಡ್ತಾರೆ, ಮಾಡ್ತಾ ಇದ್ದಾರೆ. ಅವರು ಶುರು ಮಾಡಿದಂಥದ್ದು ಅವತ್ತಿನ ಇದಕ್ಕೆ ಅವರು 100 ರೂಪಾಯಿಂದ ಸ್ಟಾರ್ಟ್ ಮಾಡಿದರು. ಇವತ್ತು ಈ ದೇವರು ಇಂಪ್ರೂವ್ಮೆಂಟ್ ಆಗಿ ದೇವಸ್ಥಾನ ಇವತ್ತು 29ನೇ ವರ್ಷದ ವಾರ್ಷಿಕೋತ್ಸವವನ್ನು ಎಲ್ಲರೂ ಸೇರಿ ವಿಜೃಂಭಣೆಯಿಂದ ಮಾಡಿರ್ತಾರೆ. ಅದರಿಂದ ಎಲ್ಲರಿಗೂ, ನಮ್ಮ ಗ್ರಾಮಸ್ಥರಿಗೆ ಹಾಗೂ ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳಿಗೂ ಹೃದಯಪೂರ್ವಕ ಧನ್ಯವಾದಗಳು.